Hi friends, welcome back to Arsikere Arun YouTube channel. ಇವತ್ತು ನಮ್ಮ ಕರ್ನಾಟಕದ ಪಕ್ಕದಲ್ಲಿ ಇರ್ತಕ್ಕಂಥ ತಮಿಳ್ನಾಡು, ಇಲ್ಲಿ ಬೈಕ್ ಟ್ಯಾಕ್ಸಿ ಯಾವ ತರ ರನ್ ಆಗ್ತಾ ಇದೆ, ಇಲ್ಲಿ ಗೌರ್ಮೆಂಟ್ ಇಂದ ಇದಕ್ಕೆ ಪರ್ಮಿಷನ್ ಇದೆಯಾ, ಅಲ್ಲಿ ಆಟೋದವ್ರು ಕೂಡ ಅವ್ರಿಗೇನ್ ತೊಂದರೆ ಕೊಡ್ತಾರಾ ಕೊಡಲ್ವಾ, ಹಂಗೆ ನಮ್ಮ ಬೆಂಗಳೂರಲ್ಲಿ ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ ನಮ್ಮ ರಾಜ್ಯ ಸರ್ಕಾರ, ಯಾಕೆ ಇಲ್ಲಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಎವ್ರಿ ಡೇ ನಾವೇನಾದರೂ ಒಂದು ವಿಡಿಯೋ ಬಿಡ್ತಾನೆ ಇರ್ತೀವಿ ಬೈಕ್ ಟ್ಯಾಕ್ಸಿ ಪರವಾಗಿ, ಡೆಲಿವರಿ ಫೀಲ್ಡ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೆ ಹೇಳ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಮ್ಮ ಪಕ್ಕದಾಗಿರ್ತಕ್ಕಂಥ ತಮಿಳ್ನಾಡು ಗೊತ್ತಿರಬೇಕು, Chennaiಯಲ್ಲಿ ಬೈಕ್ ಟ್ಯಾಕ್ಸಿ ರನ್ ಆಗಿದೆ. ಇಲ್ಲಿ ಏನ್ ರೂಲ್ಸ್ ಫಾಲೋ ಮಾಡ್ತಾರೆ ಬೈಕ್ ಟ್ಯಾಕ್ಸಿಗೆ? ಸಿಂಪಲ್ ಅಷ್ಟೇ, ಒಂದು ನಾಲ್ಕೈದು ರೂಲ್ಸ್ ಇದೆ ತಮಿಳ್ನಾಡಲ್ಲಿ. ಏನ್ ಜಾಸ್ತಿ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ ಗೌರ್ಮೆಂಟ್ ಕಡೆಯಿಂದ. ಅದೇನಂದ್ರೆ, ಫಸ್ಟ್ ಅಲ್ಲಿ ಓಡಿಸ್ತಿರೋದು ವೈಟ್ ಬೋರ್ಡ್, ಯಾವುದೇ ತರ ಯೆಲ್ಲೋ ಬೋರ್ಡ್ ಗ್ರೀನ್ ಬೋರ್ಡ್ ಅಂತ ಇಲ್ಲ, ಅವರು ವೈಟ್ ಬೋರ್ಡ್ ಅಲ್ಲೇ ಓಡಿಸ್ತಾ ಇರೋದು. ಬಟ್ ಅಲ್ಲಿ ಒಂದು ಬೈಕಿಗೆ ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಮಾಡಿಸಿರ್ಬೇಕು ಬೈಕ್ ಟ್ಯಾಕ್ಸಿ ಓಡಿಸ್ಬೇಕಾದ್ರೆ, ಇದು ಕಂಪಲ್ಸರಿ ಗೊತ್ತಿರ್ಬೇಕು. ಥರ್ಡ್ ಪಾರ್ಟಿ ಅಂದ್ರೆ ನೀವು ಗಾಡಿಲಿ ಕಸ್ಟಮರ್ ಕೂತಿರ್ತಾರಲ್ಲ, ಅವ್ರಿಗೆ ಏನಾದ್ರು ಇನ್ ಕೇಸ್ ಆದ್ರೆ ಇನ್ಸೂರೆನ್ಸ್ ಬರಬೇಕು. ಪ್ಲಸ್ ನೀವೇನಾದ್ರು ಡ್ರೈವಿಂಗ್ ಹೋಗ್ಬೇಕಾದ್ರೆ ಬೇರೆ ಯಾರಿಗಾರು ಇನ್ನೊಬ್ರಿಗೆ ಹೋಗಿ ಗುದ್ಬಿಡ್ತೀರಾ ಬೈಕಲ್ಲಿ, ಇಲ್ಲ ಸಡನ್ ಆಗಿ ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ನಿಮ್ಮಿಂದ ಇನ್ನೊಬ್ರಿಗೆ ಏನಾದ್ರು ತೊಂದರೆ ಆಗುತ್ತಲ್ಲ, ಅವ್ರಿಗೆ ಕೈ ಕಾಲು ಮುರಿಯೋದು, ಡೆತ್ ಆಗೋದು, ಈ ತರ ಆದಾಗ ಅವ್ರಿಗೂ ಕೂಡ ನಿಮ್ಮ ಬೈಕ್ ಆಕ್ಸಿಡೆಂಟ್ ಆದ್ರೆ ನಿಮ್ ಕಡೆಯಿಂದ ಇನ್ಸೂರೆನ್ಸ್ ಹೋಗಿರ್ಬೇಕು. ಇದನ್ನ ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಅಂತಾರೆ. ಇದು ಕಂಪಲ್ಸರಿ ಮಸ್ಟ್ ಅಂಡ್ should ಇರಲೇಬೇಕು ತಮಿಳ್ನಾಡಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸ್ಬೇಕಾದ್ರೆ. ಇದು ಒಂದು ರೂಲ್ಸ್ ಇದೆ. ಮತ್ತೆ ನೀವು ಫುಲ್ ಹೆಲ್ಮೆಟ್ ಹಾಕ್ಬೇಕು, ಕಸ್ಟಮರ್ಗೂ ಫುಲ್ ಹೆಲ್ಮೆಟ್ ಕೊಡ್ಬೇಕು. ಇದು ಅಷ್ಟೇ ಕಂಪಲ್ಸರಿ. ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ರ ತಮಿಳ್ನಾಡಲ್ಲಿ ಕಂಪಲ್ಸರಿ ಡ್ರೈವರ್ ಅಂಡ್ ಕಸ್ಟಮರ್ ಇಬ್ರು ಫುಲ್ ಹೆಲ್ಮೆಟ್ ಕಂಪಲ್ಸರಿ ಯೂಸ್ ಮಾಡ್ಲೇಬೇಕು. ಹಾಫ್ ಹೆಲ್ಮೆಟ್ ಹಾಕಿದ್ರೆ ಪೆನಾಲ್ಟಿ ಹಾಕ್ತಾರೆ. ಇದೊಂದು. ಮತ್ತೆ ಇನ್ನ ಮೂರನೇ ರೂಲ್ಸ್. ಮೂರನೇ ರೂಲ್ಸ್ ಏನಪ್ಪಾ ಅಂದ್ರೆ ಸಿಂಪಲ್, ಇದೇನ್ ಜಾಸ್ತಿ ಇಲ್ಲ, ಜಸ್ಟ್ 5 ವರ್ಷದ ಒಳಗಡೆ ಇರಬೇಕು ಗಾಡಿ. ನೀವೊಂದು ಗಾಡಿ ತಗೊಂಡಿದ್ದೀರಾ ಅಂದ್ರೆ ನಿಮ್ದೊಂದು ರಾಪಿಡೋ ಆಗ್ಲಿ, ಓಲಾಗ್ಲಿ, ಊಬರ್ ಆಗ್ಲಿ ಅಟ್ಯಾಚ್ ಮಾಡಿದ್ರ ಅಂದ್ರೆ ಬೈಕ್ ಟ್ಯಾಕ್ಸಿ ಜಸ್ಟ್ 5 ಇಯರ್ಸ್ ಅಷ್ಟೇ ಇರಬೇಕು. 5 ಇಯರ್ಸ್ ಮೇಲೆ ಆಗಿದ್ರೆ ಆ ಗಾಡಿಗೆ ವಾರಂಟಿ, ಅದನ್ನ ಬೈಕ್ ಟ್ಯಾಕ್ಸಿಗೆ ಅಟ್ಯಾಚ್ ಮಾಡಂಗಿಲ್ಲ, ಅದು ರನ್ ಆಗಂಗಿಲ್ಲ, ಅದನ್ನ ಕ್ಲೋಸ್ ಮಾಡ್ತಾರೆ, ಕಂಪ್ನಿಯಿಂದಾನೇ ಬ್ಯಾನ್ ಮಾಡ್ಬಿಡ್ತಾರೆ ಬೈಕ್ನ. ಮತ್ತೆ ನಿಮ್ಗೆ ಆಟೋಮೆಟಿಕ್ ನಿಮ್ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿರ್ತೀರ ಗಾಡಿದು, RC ಎಲ್ಲ ಕೊಟ್ಟಿರ್ತೀರಲ್ವಾ, ಹಂಗಾಗಿ 5 ಇಯರ್ಸ್ ಒಳಗಡೆ ಇರಬೇಕು. ಏನ್ಕಪ್ಪ ಈ ತರ ರೂಲ್ಸ್ ಮಾಡಿದ್ದಾರೆ ಅಂದ್ರೆ, ಒಂದು ಸೇಫ್ಟಿಗೆ ಅಂತ, ಸೇಫ್ಟಿ ಪರ್ಪಸ್ ಮೇಲೆ. ಏನಾರು ಇನ್ ಕೇಸ್ ಬೈಕ್ಗಳು ತುಂಬಾ ಹಳೇದಾದ್ರೆ ಪ್ರಾಬ್ಲಮ್ ಆಗಿರ್ತವೆ, ಇಂಜಿನ್ ಪ್ರಾಬ್ಲಮ್ ಆಗಿರ್ತವೆ, ಇಲ್ಲ ಬೇರೆ ಏನಾದ್ರು ಇಶ್ಯೂ ಆಗ್ಬೋದು, ರನ್ನಿಂಗ್ ಅಲ್ಲಿ ಆಫ್ ಆಗ್ಬೋದು. ಈ ತರ ಸಮಸ್ಯೆಗಳು ಆಗ್ಬಾರ್ದು ಕಸ್ಟಮರ್ಗೆ ಆಗ್ಲಿ ಯಾರಿಗೆ ಪಬ್ಲಿಕ್ ಆಗ್ಲಿ ಅಂತ ಜಸ್ಟ್ 5 ವರ್ಷದೊಳಗೆ. 5 ವರ್ಷ ಅಂದ್ರೆ ಆಲ್ಮೋಸ್ಟ್ ಗಾಡಿ ಚೆನ್ನಾಗಿರ್ತವೆ, ಕಂಡೀಷನ್ ಆಗಿರ್ತವೆ, ಹಂಗೆ ಏನ್ ಪ್ರಾಬ್ಲಮ್ ಇರಲ್ಲ. ಅದಕ್ಕೋಸ್ಕರನೇ 5 ವರ್ಷದ ಒಳಗಡೆನೆ ಇರ್ಬೇಕು ಗಾಡಿಗಳು, ಇದನ್ನ ಡೆಲಿವರಿ ಫೀಲ್ಡಿಗೆ ಮಾಡ್ಬೇಕಾದ್ರಲ್ಲಿ. ಇದೊಂದು ಕಂಪಲ್ಸರಿ ರೂಲ್ಸ್ ಫಾಲೋ ಮಾಡ್ಲೇಬೇಕು Chennaiಯಲ್ಲಿ.
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನೀವು ಕಂಪನಿಗೆ ಯಾವ ಗಾಡಿ ರಿಜಿಸ್ಟರ್ ಮಾಡಿರ್ತೀರಾ ಅದೇ ಗಾಡಿ ರನ್ ಮಾಡಬೇಕು Chennaiಯಲ್ಲಿ, ಆಯ್ತಾ? ನೀವು ಯಾವ್ದೋ ಒಂದು ಗಾಡಿ ರಿಜಿಸ್ಟ್ರೇಷನ್ ಕೊಟ್ಬಿಟ್ಟಿರ್ತಾರೆ ಆ್ಯಪಲ್ಲಿ ಡಾಕ್ಯುಮೆಂಟ್ಸು, ಬೇರೆ ಗಾಡಿ ರನ್ ಮಾಡಂಗಿಲ್ಲ. ಅವಾಗ ಏನಾದ್ರು ಇನ್ ಕೇಸ್ ಕಸ್ಟಮರ್ ಏನಾದ್ರು ಇರ್ತಾರೆ, ಬೇರೆ ಗಾಡಿ ಬಂದಿದೆ ಅಂತ ಹೇಳಿ ಆರ್ಡರ್ ಕ್ಯಾನ್ಸಲ್ ಮಾಡಿ ಕಂಪ್ಲೇಂಟ್ ರೇಸ್ ಮಾಡಿದ್ರೆ ID ಕೂಡ ಬ್ಲಾಕ್ ಆಗ್ಬಿಡುತ್ತೆ. ಇದೊಂದು ಸಮಸ್ಯೆ. ಹಂಗಾಗಿ Chennaiಯಲ್ಲಿ ಕಂಪಲ್ಸರಿ ನೀವು ಕೊಟ್ಟಿರ್ತಕ್ಕಂಥ ಕಂಪ್ನಿಗೆ ರಿಜಿಸ್ಟ್ರೇಷನ್ ಅದೇ ಗಾಡಿ ಮಾಡಬೇಕು. ಇನ್ ಕೇಸ್ ಏನೋ ನೀವು ಗಾಡಿ ಚೇಂಜ್ ಮಾಡಿದ್ರೆ ಗಾಡಿ ನಂಬರ್ ಚೇಂಜ್ ಮಾಡ್ಬೋದು, ನೀವು ಕಂಪ್ನಿಗೆ ಅಪ್ಡೇಟ್ ಮಾಡಿ ಮಾಡ್ಕೊಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಒಂದು ಕಂಪಲ್ಸರಿ ಆಗುತ್ತೆ. ಆದ್ರೆ ಬೆಂಗಳೂರಲ್ಲಿ ಈ ತರ ಇಲ್ಲ, ತುಂಬಾ ಗಾಡಿಗಳು ಬೇರೆ ಓಡ್ತವೆ. ರಿಜಿಸ್ಟ್ರೇಷನ್ನೇ ಒಂದ್ ನಂಬರ್ ಇರುತ್ತೆ ಗಾಡಿ, ಅಲ್ಲಿ ಬರೋ ಗಾಡಿ ರೈಡರೇ ಬೇರೆ ಬರ್ತಾರೆ. ಈ ತರ ಸಮಸ್ಯೆ ಯಾಕಾಗತ್ತೆ ಅಂದ್ರೆ ಬೆಂಗಳೂರಲ್ಲಿ ಗೊತ್ತಿರ್ಬೇಕು, ಈಗ ಕೆಲವರು ಫೇಕ್ ಆರ್ಡರ್ ಬುಕ್ ಮಾಡ್ಬಿಡ್ತಾರಲ್ವಾ, ಫೇಕ್ ಆರ್ಡರ್ ಬುಕ್ ಮಾಡಿ ಬೇಕಂತಾನೆ ಕಾಯ್ತಾ ಇರ್ತಾರೆ ಆ ಗಾಡಿ ನಂಬರ್ ನೋಡ್ಕೊಂಡು ಬರೋದು. ಬಂದ ತಕ್ಷಣ ಟಪಕ್ ಅಂತ ಹಿಡ್ಕೊಂಡ್ಬಿಡ್ತಾರೆ ಬಂದು, ಯಾರು ಆಟೋದವರು, ಎಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾನೆ ಇವನಂತ ಯಾವ್ದೋ ಕೆಲಸ ಇರಲ್ಲ, ಬುಕ್ ಮಾಡ್ಬಿಟ್ಟು ಬಂದ ತಕ್ಷಣ ಹಿಡ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ಕೊಂಡು, ಏ ನಿನ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಯಾಕೆ ಮಾಡ್ತಾ ಇದೀಯಾ, ನಿನಗೆ ಗೌರ್ಮೆಂಟ್ ಇಂದ ಪರ್ಮಿಷನ್ ಇದೆಯಾ, ಹಂಗೆ ಹಿಂಗೆ ತೆಗೆದು ಡಾಕ್ಯುಮೆಂಟ್ಸ್ ತೋರ್ಸು, ಏನಿದೆ ಪ್ರೂಫ್ ನಿನಗೆ ಪರ್ಮಿಷನ್ ಮಾಡಕ್ಕೆ ಅಂತ ಈ ತರ ಕಿರಿಕ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ. ಅದಕ್ಕೆ ಏನ್ ಮಾಡ್ತಾರೆ ನಮ್ಮ ಹುಡುಗರು ಜಾಸ್ತಿ, ಯಾವ ಗಾಡಿ ರಿಜಿಸ್ಟರ್ ಆಗಿರುತ್ತೋ ಆ ಗಾಡಿ ಓಡಿಸಲ್ಲ, ಬೇರೆ ಗಾಡಿನ ಓಡಿಸ್ಕೊಂಡ್ ಬರ್ತಾರೆ, ಡ್ಯೂಟಿ ಮಾಡ್ತಾರೆ. ಈ ತರ ಇದ್ದಾಗ ಏನಾಗತ್ತೆ, ಫೇಕ್ ಆರ್ಡರ್ ಮಾಡಿದಾಗ ಸಡನ್ ಅಂತ ಹಿಡಿಯಕ್ ಆಗಲ್ಲ. ಈಗ ಅವನು ಗಾಡಿ ನಂಬರ್ ನೋಡ್ತಾ ಇರ್ತಾನೆ, ಈಗ ಇಲ್ಲಿ ಬೇರೆ ಗಾಡಿ ಬರ್ತಾ ಇರತ್ತೆ. ಈಗ ಬೇರೆ ಗಾಡಿ ಬಂದಾಗ ಏನ್ ಮಾಡ್ತೀವಿ, ಹೋಗಿ ಹಿಡ್ಕೊಳಕ್ ಆಗಲ್ಲ, ಕೇಳಕ್ ಆಗಲ್ಲ ಅವ್ರನ್ನ. ಯಾರು ಬೇರೆ ಪಬ್ಲಿಕ್ಸ್ ಇರ್ಬೋದು, ಆ ತರ ಆದಾಗ ಏನಾಗುತ್ತೆ, ಅವನ ಕಂಪ್ಲೇಂಟ್ ಕೊಟ್ಟಾದ್ರೆ ಇವ್ರ ಮೇಲೆ ಕೇಸ್ ಆಗ್ಬಿಡುತ್ತೆ. ಸಿಕ್ದನ್ನೆಲ್ಲ ಪಬ್ಲಿಕ್ ಹಿಡ್ಕೊಂಡು ಕೇಳಕ್ಕಾಗಲ್ಲ ಗಾಡಿಗಳು. ಆ ಒಂದು ರೀಸನ್, ಮೈನ್ ರೀಸನ್ ಅದೇ ನಮ್ಮ ಹುಡುಗರಿಗೆ ಪ್ರಾಬ್ಲಮ್ ಆಗೋದು. ಅದಕ್ಕೋಸ್ಕರ ಆಲ್ಮೋಸ್ಟ್ ಹುಡುಗರು ಏನ್ ಮಾಡ್ತಾರೆ, ಬೇರೆ ರಿಜಿಸ್ಟ್ರೇಷನ್ ಒಂದ್ ಗಾಡಿ ಇದ್ರೆ ಬೇರೆ ಗಾಡಿಲಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಅವರು ಸೇಫ್ ಅಂಡ್ ಸೆಕ್ಯೂರ್ ಬೇಕಲ್ಲ ಅವ್ರಿಗೂ. ಈ ಆಟೋದರಿಂದ ಸೇಫ್ ಆಗಿರ್ಬೇಕಂದ್ರೆ ಏನಾದ್ರು ಒಂದ್ ಬೇರೆ ಪ್ಲಾನ್ ಮಾಡ್ಲೇಬೇಕು. ಆಲ್ಮೋಸ್ಟ್ ತುಂಬಾ ಜನ ಈ ತರ ಮಾಡ್ತಾರೆ, ನಮಗೂ ಗೊತ್ತು. ಬಟ್ ಏನು ಮಾಡಕ್ ಆಗಲ್ಲ, ಇರೋ ಸಿಚುವೇಶನ್ ಹಂಗಿದೆ ಬೆಂಗಳೂರಲ್ಲಿ ಸದ್ಯಕ್ಕೆ ಇವಾಗ. ಹಾಗಾಗಿ ಲೀಗಲ್ ಅಂತ ಬಂದ್ಬಿಟ್ರೆ ಒಪಿನಿಯನ್ ಇದ್ದದು ಟೆನ್ಷನ್ ಇಲ್ಲ, ಯಾವ ಗಾಡಿ ರಿಜಿಸ್ಟರ್ ಆಗಿರುತ್ತೆ ಅದೇ ಗಾಡಿಲೇ ರನ್ ಮಾಡ್ತಾರೆ ಅವಾಗ. ಹಾಗಾಗಿ ಸದ್ಯಕ್ಕೆ ಈ ತರ ಮಾಡ್ತಾ ಇದಾರೆ. ಆದಷ್ಟು ಸ್ವಲ್ಪ ನಮ್ ಪ್ರಕಾರ ನೀವು ಅದೇ ಗಾಡಿ ರನ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾವ ಗಾಡಿ ಕಂಪ್ನಿಗೆ ಅಟ್ಯಾಚ್ ಮಾಡಿರ್ತೀರಾ ಅದೇ ಗಾಡಿನ ರನ್ ಮಾಡಿ. ಯಾಕೆಂದ್ರೆ ಇನ್ ಕೇಸ್ ಏನಾರು ಆಕ್ಸಿಡೆಂಟ್ ಆಗ್ಬಿಟ್ರೆ, ಏನಾರು ಪ್ರಾಬ್ಲಮ್ ಆದ್ರೆ ನಿಮಗೆ ಯಾವ್ದೇ ತರ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಯಾಕೆಂದ್ರೆ ನೀವು ಕಂಪ್ನಿಗೆ ಒಂದು ಗಾಡಿ ರಿಜಿಸ್ಟರ್ ಆಗಿರುತ್ತೆ, ನೀವು ಇಲ್ಲಿ ರನ್ ಮಾಡ್ತಾ ಇರೋದೇ ಒಂದು ಗಾಡಿ, ಅವೆರಡು ಇನ್ಸೂರೆನ್ಸ್ ಮ್ಯಾಚ್ ಆಗಲ್ವಲ್ಲ ಗಾಡಿಗೆ ಏನು ನೀವು ಬುಕ್ ಮಾಡಿರೋದಕ್ಕೆ. ಅವಾಗ ಏನಾಗುತ್ತೆ, ನಿಮ್ಗೆ ಯಾವ್ದೇ ₹1 ಇನ್ಸೂರೆನ್ಸ್ ಬರಲ್ಲ, ಕಂಪ್ನಿಯಿಂದ ಆಗ್ಬೋದು, ನಿಮ್ಮ ಪರ್ಸನಲ್ ಇನ್ಸೂರೆನ್ಸ್ ಮಾಡ್ಸಿರ್ತಾರಲ್ಲ ಅದು ಕೂಡ ಬರಲ್ಲ ಗಾಡಿ ಮೇಲೆ. ಹಂಗಾಗಿ ಏನಾಗುತ್ತೆ, ನೀವು ಯಾವ ಗಾಡಿ ಅಟ್ಯಾಚ್ ಮಾಡ್ತೀರಾ ಅದೇ ಗಾಡಿ ಓಡಿಸಿ, ಆದಷ್ಟು ಸ್ವಲ್ಪ ಸೇಫ್ ಆಗಿರಿ. ಆಟೋದವ್ರ ಕಾಟ ಇದೆ, ಬಟ್ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಕಾಲ್ ಮಾಡಿ, ಗೊತ್ತಾಗ್ಬಿಡುತ್ತೆ ನಿಮ್ಗೆ ಫೇಕ್ ಆರ್ಡರ್ ಯಾವ್ದು ಒರಿಜಿನಲ್ ಯಾವ್ದು ಅಂತ. ಒಂದು 50-100 ಮೀಟ್ರು ಕಸ್ಟಮರ್ ಲೊಕೇಶನ್ ರೀಚ್ ಆಗಕ್ ಮುಂಚೆನೆ ಬಿಫೋರ್ ಕಾಲ್ ಮಾಡಿ ನೋಡ್ಕೊಳ್ಳಿ, ಕಸ್ಟಮರ್ ಇದಾರಾ ಪಕ್ಕ ಓಕೆ ಅಂದಾಗ ಮೂವ್ ಮಾಡಿ. ಇಲ್ಲ ಇದು ಯಾವ್ದೋ ಆಟೋ ಸ್ಟ್ಯಾಂಡ್ ಇಂದ ಬರ್ತಾ ಇದೆ ಫೇಕ್ ಆರ್ಡರ್ ಅಪ್ಪ ಅಂದಾಗ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ತೊಂದರೆ ಇಲ್ಲ. ಹಂಗಾಗಿ ಇದೊಂದು ಸಜೆಷನ್ ನಮ್ಮ ಕಡೆಯಿಂದ ನಿಮಗೆ. ಇದು ಎಕ್ಸ್ಪೀರಿಯನ್ಸ್ ತುಂಬಾ ಅವಾಗೆಲ್ಲ ನಮ್ಗೆ ಆಗಿದಾವಲ್ವಾ, ಅನುಭವಿಸಿದೀವಿ. ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ಬೇಕಾದ್ರೆ ಎಂತೆಂತ ಘಟನೆಗಳೆಲ್ಲ ಆಗಿದಾವೆ ಗೊತ್ತಾ ನಮಗೆ. ಅವೆಲ್ಲ ಹೇಳ್ತಾ ಹೋದ್ರೆ ಒಂದಲ್ಲ, ಅವೆಲ್ಲ ದಿನ 50ಲ್ಲ 100 ವಿಡಿಯೋ ಮಾಡಿರೋ ಸಾಕಾಗಲ್ಲ ರಾಪಿಡೋ ಬಗ್ಗೆ. ಅಷ್ಟು ಪ್ರಾಬ್ಲಮ್ಗಳು ಫೇಸ್ ಮಾಡಿದೀವಿ ಕೋವಿಡ್ ಟೈಮಲ್ಲೆಲ್ಲ ರಾಪಿಡೋ ಮಾಡ್ಬೇಕಾದ್ರೆ. ಬಟ್ ಇದಾವೆ ಎಲ್ಲ ಒಂದೊಂದು ಒಂದೊಂದೇ ಟೈಮ್ ಸಿಗ್ತಾ ವಿಡಿಯೋ ಮಾಡ್ತಾ ಇರ್ತೀನಿ. ಮತ್ತೆ ಅಲ್ಲಿ ಆಟೋದವರು ಆಟೋದವರು ಅಂತ ಕೇಳಂಗೆ ಇಲ್ಲ. ಅಲ್ಲಿ Chennai ಯಲ್ಲಿ, ತಮಿಳ್ನಾಡಲ್ಲಿ ನೀವು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ರೆ ಯಾರು ಕೂಡ ನಿಮ್ಮನ್ನ ಕೇಳಲ್ಲ, ಏನಕ್ಕೆ ಓಡಿಸ್ತಾ ಇದ್ದೀರಾ, ಯಾಕೆ ಅಂತ. ಹಂಗಾಗಿ ಅಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಆಟೋದವ್ರದಂತೂ 1% ಕೂಡ ಭಯ ಇಲ್ಲ, ಆರಾಮಾಗಿ ಡ್ಯೂಟಿ ಮಾಡ್ತಾರೆ ಅಲ್ಲಿ. ಹಂಗಾಗಿ ಇದೊಂದು ಪ್ರಾಬ್ಲಮ್ ಇಲ್ಲ. ಯಾಕೆಂದ್ರೆ ಅಲ್ಲಿ ಪರ್ಮಿಷನ್ ಇದೆ ಗೌರ್ಮೆಂಟ್ ಇಂದ, ಇವತ್ತವರೆಗೂ ಮಾಡಬೇಡಿ ಅಂತ ಅಲ್ಲೇನು ಬ್ಯಾನ್ ಆಗಿಲ್ಲ, ಯಾವುದೇ ತರ ಸಂಘಟನೆಗಳಿಂದ ಕೇಸ್ ಹಾಕಿಲ್ಲ, ಅಲ್ಲಿ Chennaiಯಲ್ಲಿ ಕೇಸ್ ನಡೀತಾ ಇಲ್ಲ. ಹಂಗಾಗಿ ಬೈಕ್ ಟ್ಯಾಕ್ಸಿ ಆರಾಮಾಗಿ ಲೀಗಲ್ ಆಗಿ ರನ್ ಆಗ್ತಾ ಇದೆ. ಮತ್ತೆ ಇನ್ನೊಂದು ಮೇನ್ ರೀಸನ್ ಏನಪ್ಪಾ ಅಂದ್ರೆ ತಮಿಳ್ನಾಡಲ್ಲಿ ಒಗ್ಗಟ್ಟು ಚೆನ್ನಾಗಿದೆ ಅಲ್ಲಿ, ಗೊತ್ತಿರ್ಬೇಕು. ಇಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮವ್ರ ಕಂಡ್ರೆ ನಮಗೆ ಆಗಲ್ಲ, ಹೊಟ್ಟೆ ಉರಿ ಜನ. ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೊಡ್ತಾರೆ, ಆಟೋದವ್ರಿಗೆ ಹೊಟ್ಟೆ ಉರಿ, ನಮ್ಮ ಆರ್ಡರ್ ಬರಲ್ಲ, ನಮ್ಮ ಅನ್ನ ಕಿತ್ಕೊಂಡ್ ತಿಂತಾರೆ ಅಂತ ಹೊಟ್ಟೆ ಉರ್ಕೊಂಡ್ ಸಾಯ್ತಾ ಇರ್ತಾರೆ ಅವ್ರು. ಇವ್ರನ್ನ ಓಡಿಸ್ತಾ ಇದಾರೆ ಬೈಕ್ ಟ್ಯಾಕ್ಸಿಯವ್ರನ್ನ. ಯಾರು ಒಬ್ರು ವಿಡಿಯೋ ಮಾಡ್ತಾನೆ ಇರ್ತಾರೆ, ಬಿಡ್ತಾನೆ ಇರ್ತಾರೆ. ಇವತ್ತು ಯಾರೋ ಒಬ್ಬ ಬಿಟ್ಟಿದ್ದ, ಇವು ನೋಡಪ್ಪ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ರನ್ ಆದ್ರೆ ಟ್ರಾಫಿಕ್ ಇರಲ್ಲ, ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿದ್ಗೆ ಅಷ್ಟು ಟ್ರಾಫಿಕ್ ಆಯ್ತು, ಇಷ್ಟು ಟ್ರಾಫಿಕ್ ಆಯ್ತು ಅಂತ ಸುಮ್ಮನೆ ಎಲ್ಲೋ ಒಂದ್ ಯಾವ್ದೋ ಒಂದು ಟ್ರಾಫಿಕ್ ಇರೋ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದ. ನೀವು ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ, ಟ್ರಾಫಿಕ್ ಇಲ್ಲ ಬೆಂಗಳೂರಲ್ಲಿ, ಇಷ್ಟೊಂದು ಜಾಮ್ ಆಗಿದೆ, 2 ಅವರ್ ಆಗ್ತಾ ಇದೆ, 20 ಕಿಲೋಮೀಟರ್ ಹೋಗಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆಗತ್ತೆ ಟ್ರಾಫಿಕ್, ಬೈಕ್ ಟ್ಯಾಕ್ಸಿ ರನ್ ಆದ್ರೆ ಸ್ವಲ್ಪ ಕಮ್ಮಿ ಆಗಿದೆ, ಅಂದ್ರೆ ಫುಲ್ ಝೀರೋ ಟ್ರಾಫಿಕ್ ಅಂತೂ ಆಗಕ್ಕಾಗಲ್ಲ, ಆಯ್ತಾ? ಒಂದು 20-30% ಕಡಿಮೆ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಗೊತ್ತಿರ್ಬೇಕು, ಅವಾಗ ಒಂದ್ 2 ತಿಂಗಳು ಎಷ್ಟು ಟ್ರಾಫಿಕ್ ಇತ್ತು ಬೆಂಗಳೂರಾಗತ್ತೆ, ಎಲ್ಲರೂ ನೋಡಿದ್ರು, ಅದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಹಂಗಾಗಿ Chennaiಯಲ್ಲಿ ಇದೊಂದು ಸಮಸ್ಯೆ ಇಲ್ಲ, ಆಟೋದವ್ರ ಕಾಟ ಇಲ್ಲ, ಏನಿಲ್ಲ, ಗೌರ್ಮೆಂಟ್ ಇಂದ ಫ್ರೀಯಾಗಿ ಒಪಿನಿಯನ್ ಇದೆ. ಬಟ್ ಅಲ್ಲಿ ಒಗ್ಗಟ್ಟು ಚೆನ್ನಾಗಿದೆ. ಅಲ್ಲಿ ಆಟೋದವ್ರು ಆಗ್ಬೋದು, ಡ್ರೈವರ್ಸ್ ಅವ್ರು ಯಾರೇ ಆಗ್ಬೋದು, ಎಲ್ಲ ತಮಿಳ್ನಾಡಿನ ಆಗಿರೋದ್ರಿಂದ ಅಲ್ಲಿ ಅವ್ರವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಸಪೋರ್ಟ್ ಮಾಡ್ತಾರೆ, ಒಗ್ಗಟ್ಟಿದೆ ಅಲ್ಲಿ. ಅವ್ರು ಈ ತರ ಜಗಳಾಡಕ್ ಹೋಗಲ್ಲ, ನೀವೇನಕ್ಕೆ ಮಾಡ್ತಾ ಇದೀಯ ಏನಕ್ಕೆ ಅಂತ ಕಿರಿಕ್ ಮಾಡಲ್ಲ. ಇದೊಂದು ಮೈನ್ ರೀಸನ್. ಅಡ್ಜಸ್ಟ್ಮೆಂಟ್ ಚೆನ್ನಾಗಿ ಎಲ್ಲಿರುತ್ತೋ ಅಲ್ಲಿ ಯಾರು ಬೇಕಾದ್ರೂ ಜೀವನ ಮಾಡ್ಬೋದು. ಬಟ್ ಇಲ್ಲಿ ನಮ್ಮಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ, ಒಬ್ರನ್ ಕಂಡ್ರೆ ಒಬ್ರಿಗೆ ಆಗಲ್ಲ. ಹಂಗಾಗಿ ಇಲ್ಲಿ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ತುಂಬಾ ಕಷ್ಟ, ಕಿರಿಕಿರಿ ಜಾಸ್ತಿ. ಜನಗಳು ಗೊತ್ತಿರ್ಬೇಕು, ಇಲ್ದೇ ಇರೋ ಪ್ರಾಬ್ಲಮ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೋ ಮಾಡ್ತಾ ಇರ್ತಾರೆ ಡೈಲಿ. ಆ ಬೈಕ್ ಆಕ್ಸಿಡೆಂಟ್ ಆಯ್ತು ರಾಪಿಡೋದು, ಇದು ಆಕ್ಸಿಡೆಂಟ್ ಆಯ್ತು ಅಂತ. ಅದ್ ಯಾರೋ ಬಿದ್ದು ಯಾರೋ ಪ್ಯಾಸೆಂಜರ್ ಹೋಗ್ಬೇಕಾದ್ರೆ ಅವ್ನು ಏನೋ ಆಗಿರ್ತದೆ, ಅದನ್ನೇ ಒಂದು ವಿಡಿಯೋ ಮಾಡ್ಕೊಂಬಿಟ್ಟು ಬೈಕ್ ಟ್ಯಾಕ್ಸಿ ಕರ್ಕೊಂಡು ಹೋಗ್ತಾ ಇದ್ರು, ಬಿದ್ಬಿಟ್ರು, ಈ ತರ ಆಗ್ಬಿಟ್ಟಿದೆ ಅಂತ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ಗಳು ಹಾಕೋದು. ಇದರಿಂದ ಏನಾಗುತ್ತೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಲಿ ಮಾಡೋರು ಕೂಡ ಕೆಲವರು ಜನ ಸ್ಟಾಪ್ ಮಾಡ್ತಾರೆ, ಭಯ ಬೀಳ್ತಾರೆ. ಏನಾರು ಆದ್ರೆ ಈ ತರ ಪ್ರಾಬ್ಲಮ್ ಆಗ್ಬಿಟ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಕ್ಕಾಗಲ್ಲ ಕಸ್ಟಮರ್ಗಳಿಗೆ, ನಮ್ ಗಾಡಿ ಸೀಸ್ ಆಗ್ಬಿಡುತ್ತೆ, ನಾವು ಕೂಡ FIR ಆಗುತ್ತೆ ನಮ್ಮ ಮೇಲೆ ಅಂತ ಏನ್ ಮಾಡ್ತಾರೆ, ಎಷ್ಟೋ ಜನ ಮಾಡೋದ್ ಬಿಡ್ತಾರೆ. ಈ ತರ ಬಿಟ್ಟಾಗ ನಮಗೆ ಆರ್ಡರ್ಸ್ ಜಾಸ್ತಿ ಬರುತ್ತೆ ಅಂತ ಒಂದು ಮೈನ್ ರೀಸನ್ ಅವರಿಗೆ. ಹಂಗಾಗಿ ಎವ್ರಿ ಡೇ ಏನಾದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಆಯ್ತು, ಇಲ್ಲ ಅದೇನೋ ಒಂದು ಕಿರಿಕ್ ಮಾಡಿದ್ರು ಲೇಡೀಸ್ ಇವರು, ಮತ್ತೆ ಇನ್ನು ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ, ನಮ್ಮನ್ನ ಕಿತ್ಕೊಂಡ್ ತಿಂತಾ ಇದಾರೆ, ಈ ತರ ಅನೇಕ ಸಮಸ್ಯೆಗಳು ಹೇಳ್ತಾನೆ ಇರ್ತಾರೆ. ಬಟ್ ಏನೇ ಹೇಳಿ ಅದು ಒಂದ್ ದಿವಸ ಅಂತಲ್ಲ ಒಂದಿನ ಕೋರ್ಟ್ ಇಂದ ಲೀಗಲ್ ಆಗಿ ಒಪಿನಿಯನ್ ಬಂದೇ ಬರುತ್ತೆ. ಏನ್ Chennaiಯಲ್ಲಿ ಹೋಗ್ತಾ ಇದೆಯಲ್ಲ ಅದೇ ತರ ರೂಲ್ಸ್, ದೊಡ್ಡ ಜಾಸ್ತಿ ರೂಲ್ಸ್ ಏನ್ ಬೇಡ. ಇವಾಗ ಏನ್ Chennaiಯಲ್ಲಿ ಏನ್ 5 ರೂಲ್ಸ್ ಫಾಲೋ ಮಾಡಿದಾರ ಅಷ್ಟೇ, ಬೆಂಗಳೂರಲ್ಲ 5 ರೂಲ್ಸ್ ಫಾಲೋ ಮಾಡಕ್ ಹೇಳ್ಬಿಟ್ಟು ಬೈಕ್ ಟ್ಯಾಕ್ಸಿ ಬಿಟ್ರೆ ಆರಾಮಾಗಿ ಎಲ್ರು ಮಾಡ್ತಾರೆ. ಅದೇನ್ ದೊಡ್ಡ ರೂಲ್ಸ್ ಏನಲ್ಲ. 5 ವರ್ಷದ ಒಳಗಡೆ ಇರ್ಬೇಕು ಹೊಸ ಗಾಡಿ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಹಳೆ ಗಾಡಿಗಳಿದಾವೆ, ಅವರು ಕೂಡ ಹಳೆ ಗಾಡಿ ಸೇಲ್ ಮಾಡ್ಬಿಟ್ಟು ಹೊಸ ತಗೊಂಡು ಡ್ಯೂಟಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ. 5 ವರ್ಷದ ಮೇಲೆ ಇರೋ ಗಾಡಿಗಳು ಯಾವ ಅಟ್ಯಾಚ್ ಮಾಡಂಗಿಲ್ಲ ಅಂತ ಹೇಳಿದಾರೆ ಬೈಕ್ ಟ್ಯಾಕ್ಸಿಯಲ್ಲಿ. ತಮಿಳ್ನಾಡಲ್ಲಿ ಅದೊಂದು ರೂಲ್ಸ್ ಚೆನ್ನಾಗಿದೆ. ಗಾಡಿ ಚೆನ್ನಾಗಿರ್ಲಿ, ಸೇಫ್ ಅಂಡ್ ಸೆಕ್ಯೂರ್ ಇರ್ಲಿ ಅಂತ ಮೇನ್ ಅದೊಂದು ಮಾಡಿದಾರೆ ಪ್ರಾಬ್ಲಮ್ ಅಷ್ಟೇ, ಇನ್ನೇನಿಲ್ಲ. ಈಗ ನಮ್ಮ ಬೆಂಗಳೂರಲ್ಲಿ ಇದೇ ತರ ರೂಲ್ಸ್ ಅಂದ್ರೆ ಖಂಡಿತವಾಗಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಈ ಕೇಸ್ ಇನ್ನೂ ಎಷ್ಟು ದಿವಸ ಹಿಂಗೆ ನಡೀತೆ ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಇದ್ರ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಕೂಡ ಇವತ್ತವರೆಗೂ ಇನ್ನೂ ಅನೌನ್ಸೇ ಆಗಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ ನೆಕ್ಸ್ಟ್ ಯಾವ ಡೇಟ್ ಹಿಯರಿಂಗ್ ಡೇಟ್ ಕೊಟ್ಟಿದ್ದಾರೆ ರಾಪಿಡೋ ಬೈಕ್ ಟ್ಯಾಕ್ಸಿಗೆ ಬೆಂಗಳೂರಿನ ಸುಪ್ರೀಂ ಕೋರ್ಟ್ ಅಲ್ಲಿ ಅಂತ ಇವತ್ತವರೆಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಒಂದು ಪಾಯಿಂಟ್ ಕೂಡ ಏನು ನ್ಯೂಸ್ ಬೈಕ್ ಟ್ಯಾಕ್ಸಿ ಬಗ್ಗೆ ಆಚೆ ಬಂದಿಲ್ಲ. ವೆಯ್ಟ್ ಮಾಡಿ ನೋಡೋಣ. ಅದಕ್ಕೋಸ್ಕರ ಎಲ್ಲ ನಮ್ಮ ಹುಡುಗರು ಕೂಡ ಕಾಯ್ತಾ ಇದಾರೆ, ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಯಾವಾಗ ಬರುತ್ತೆ ಏನು ಎತ್ತ ಅಂತ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ವೆಯ್ಟ್ ಮಾಡ್ತಾ ಇರೋಣ. ಮಾಡ್ತಾ ಇದಾರೆ ಆಲ್ಮೋಸ್ಟ್ ಎಲ್ಲಾರು ಡ್ಯೂಟಿ ಮಾಡ್ತಾ ಇದಾರೆ ಇವಾಗ. ಈಗ ಜಸ್ಟ್ ದೀಪಾವಳಿ ಹಬ್ಬ ಇರೋದ್ರಿಂದ ಸ್ವಲ್ಪ ಆರ್ಡರ್ ಕೂಡ ತುಂಬಾ ಕಡಿಮೆ ಆಗಿದೆ, ಇಲ್ಲಿ ಬರ್ತಾನೆ ಇಲ್ಲ, ಆಲ್ಮೋಸ್ಟ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗಿದೆ. ನೆಕ್ಸ್ಟ್ ಮಂಡೇ ಇಂದ ಪಿಕಪ್ ಆಗುತ್ತೆ. ಎಲ್ಲ ಜನಗಳು ಊರ್ಗೆ ಹೋಗ್ಬಿಟ್ಟಿದ್ದಾರೆ, ಲಾಂಗ್ ಲೀವ್ ಬೇರೆ ಬಂದ್ಬಿಟ್ಟಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ 2 ಡೇಸ್ ಲೀವ್ ಹಾಕೊಂಡು ಊರ್ಗೆ ಹೋಗೋದ್ರಿಂದ ಆರ್ಡರ್ ಕೂಡ ಕಮ್ಮಿ ಇದೆ. ಪೋರ್ಟಲ್ ಆಗಿರ್ಬೋದು, ರಾಪಿಡೋ, ಅಂಕಲ್ಲು ಎಲ್ಲ ಒಂದು ಡೆಲಿವರಿ ಫೀಲ್ಡ್ ತುಂಬಾ ಕಮ್ಮಿ ಆಗಿದೆ 1 ವೀಕ್. ಯಾವುದೇ ಹಬ್ಬಗಳು ಬಂದ್ರೆ ಗೊತ್ತು, ದೀಪಾವಳಿ, ದಸರಾ, ಈ ಗೌರಿ ಗಣೇಶ ಹಬ್ಬ ಬಂದ್ರೆ ಆಲ್ಮೋಸ್ಟ್ ಒಂದ್ 2 ಮಂತ್ಸ್ ಎಲ್ಲ ಕಂಪ್ನಿಗಳಾಗಿರ್ಬೋದು ಎಲ್ಲ ಆರ್ಡರ್ಸ್ ತುಂಬಾ ಕಡಿಮೆನೆ. ನೆಕ್ಸ್ಟ್ ನವೆಂಬರ್ ಇಂದ ಅಂತ ಮತ್ತೆ ಸ್ಟಾರ್ಟ್ ಆಗುತ್ತೆ. ನವೆಂಬರ್ 1 2 ರಜೆ ಇದೆ, ಅದಾದ್ಮೇಲೆ ಪಕ್ಕ ನಾರ್ಮಲ್ ಆಗಿ ಮತ್ತೆ ಪಿಕಪ್ ಆಗ್ಬಿಡುತ್ತೆ ಕೆಲಸ ಎಲ್ಲ ಅಂತ. ಡೈಲಿ ಹೆಂಗಿತ್ತು ಡ್ಯೂಟಿ ಅದೇ ತರ ಆಗೋಗ್ಬಿಡುತ್ತೆ, ಏನ್ ಟೆನ್ಷನ್ ಇಲ್ಲ. ಮತ್ತೆ ಇನ್ನ ಮಳೆಗಾಲ ಕೂಡ ಕಮ್ಮಿ ಆಗುತ್ತೆ, ನೆಕ್ಸ್ಟ್ ಚಳಿ ಜಾಸ್ತಿ ಇರುತ್ತೆ, ಸ್ವಲ್ಪ ಡೆಲಿವರಿ ಮಾಡೋರಿಗೆ ಕೂಡ ತುಂಬಾ ಕಷ್ಟ ಆಗುತ್ತೆ ಸಾಯಂಕಾಲದಾಗ. ಡೈಲಿ ಬಿಸಿಲು ಜಾಸ್ತಿ, ಸಾಯಂಕಾಲ ಆದ್ರೆ ಚಳಿ ಜಾಸ್ತಿ. ಹಂಗಾಗಿ ಆದಷ್ಟು ಸ್ವಲ್ಪ ಸೇಫ್ ಅಂಡ್ ಸೆಕ್ಯೂರ್ ಆಗಿ ಯೂಸ್, ಒಳ್ಳೆ ಜರ್ಕಿನ್ಗಳು ಯೂಸ್ ಮಾಡಿ ಚಳಿಗೆ, ಹಂಗೆ ಒಳ್ಳೆ ಹೆಲ್ಮೆಟ್, ಫುಲ್ ಹೆಲ್ಮೆಟ್ ಯೂಸ್ ಮಾಡಿ. ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೇಳ್ತಾನೆ ಇರ್ತೀನಿ, ಕಸ್ಟಮರ್ಗೂ ಕೂಡ ಅಷ್ಟೇ ಫುಲ್ ಹೆಲ್ಮೆಟ್ಟೇ ಕೊಡಿ. ಕೆಲವ್ರು ಹಾಕಲ್ಲ ಅಂತಾರೆ, ಏನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಒಂದೇ ಹೆಲ್ಮೆಟ್ ತುಂಬಾ ಜನ ಯೂಸ್ ಮಾಡಿರ್ತಾರಲ್ಲ ಫುಲ್ ಹೆಲ್ಮೆಟ್, ಅದನ್ನ ಹಾಕಕ್ಕೆ ಕಸ್ಟಮರ್ಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಯಾರೇ ಆಗ್ಬೋದು, ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಆತರ ಫುಲ್ ಹೆಲ್ಮೆಟ್ ಹಾಕಿ ಹೋಗಕ್ಕೂ ಅವ್ರಿಗೂ ಬೇಜಾರ. ಅದಕ್ಕೆ ಮುಂಚೆ ಎಲ್ಲ ಕಂಪ್ನಿ ಕಡೆಯಿಂದ ಒಂದು ಕ್ಯಾಪ್ ಕೊಡ್ತಾ ಇದ್ರು, ಗೊತ್ತಿರ್ಬೇಕು, ಒಂದು ಚಿಕ್ಕದು ಟೋಪಿ ತರ ಹಿಂಗ್ ಹಾಕೊಂಡು ಅದ್ರ ಮೇಲೆ ಹೆಲ್ಮೆಟ್ ಹಾಕೋತಾರ. ಬಟ್ ಇವಾಗೆಲ್ಲ ಅವು ಕೊಡ್ತಾ ಇಲ್ಲ. ಅದು ಕೊಟ್ರೆ ಜನಗಳು ಏನೋ ಒಂಥರ ಮುಜುಗರ ಆಗಲ್ಲ, ಹಾಕೋಬಹುದು. ಯಾಕೆಂದ್ರೆ ಬೇರೆಯವ್ರು ಯೂಸ್ ಮಾಡಿರೋದು ನಾವು ಹಾಕೊಂಡ್ರೆ ಎಲ್ಲಿ ನಮಗೆ ಏರ್ ಫಾಲ್ಸ್ ಆಗುತ್ತೆ, ಎಲ್ಲ ಒಂಥರ ಸ್ಮೆಲ್ ಬಂದಿರುತ್ತೆ ಬಿಸಿಲು ಸೆಕೆಗೆ ಬೆವತು. ಹಂಗಾಗಿ ಎಲ್ಲ ಆಲ್ಮೋಸ್ಟ್ ಕ್ಯಾಪ್ ಹೆಲ್ಮೆಟ್ ಇದ್ರೆ ಹಾಫ್ ಹೆಲ್ಮೆಟ್ ಯೂಸ್ ಮಾಡ್ತಾರೆ. ಕೆಲವೊಂದ್ ಕಸ್ಟಮರ್ ಈ ತರ ಪ್ರಾಬ್ಲಮ್ ಆಗೋದ್ ಬೇಡ ಅಂತ ಅವರೇನೆ ಹೆಲ್ಮೆಟ್ ಇಟ್ಕೊಂಡ್ಬಿಡ್ತಾರೆ. ಯಾರು ಈ ತರ ಇಟ್ಕೊಂತಾರೆ ಅಂತ ಗೊತ್ತಿರ್ಬೇಕು. ರೆಗ್ಯುಲರ್ ಆಗಿ ಏನ್ ಆಫೀಸ್ ಹೋಗ್ತಾರಲ್ಲ, every day morning evening bike ಟ್ಯಾಕ್ಸಿಲಿ ಓಡಾಡ್ತಾರಲ್ಲ, ಅವರು ಕಂಪಲ್ಸರಿ ಅವರೇ ಓನ್ ಹೆಲ್ಮೆಟ್ ಯೂಸ್ ಮಾಡ್ತಾರೆ. ತುಂಬಾ ಜನ ನೋಡಿದೀವಿ. ಆ ತರ ಇದ್ರೆ ಇನ್ನ ಬೆಸ್ಟ್ ಅಂತಾನೆ ಹೇಳ್ಬೋದು. ರೈಡರ್ಗಳು ಹೆಲ್ಮೆಟ್ ತಗೊಂಡೋಗೋದೇ ತಪ್ಪಿಬಿಡುತ್ತೆ. ಅವರೇ ಹೆಲ್ಮೆಟ್ ತಂದ್ಬಿಟ್ರೆ ಕಸ್ಟಮರ್ ರೆಗ್ಯುಲರ್ ಓಡಾಡೋರು ಫುಲ್ ಹೆಲ್ಮೆಟ್, ರೈಡರ್ಗೆ ಹೆಲ್ಮೆಟ್ ಕೊಡೋದೇ ತಪ್ಪುತ್ತೆ, ಆರಾಮಾಗಿ ಹಾಫ್ ಹೆಲ್ಮೆಟ್ ಯೂಸ್ ಮಾಡೋದು ತಪ್ಪುತ್ತೆ. ಏನೋ ಈಗ ಯಾವತ್ತೋ ಒಂದ್ ದಿವಸ ಬರೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಹೆಲ್ಮೆಟ್ ಹಾಕಕ್ಕೆ. ಅದಕ್ಕೋಸ್ಕರ ರೈಡರ್ಸ್ ಕೂಡ ತುಂಬಾ ಜನ ಎಲ್ಲ ಈ ತರ ಹಾಫ್ ಹೆಲ್ಮೆಟ್ ಏನ್ ಮಾಡ್ತಾರೆ, ಕ್ಯಾಪ್ ಹೆಲ್ಮೆಟ್ ಇವೇ ಯೂಸ್ ಮಾಡ್ತಾರೆ. ಬಟ್ ಕಸ್ಟಮರ್ ಹಾಕಲ್ಲ. ಈಗ ಫುಲ್ ಹೆಲ್ಮೆಟ್ ಕೊಟ್ಟು ಅವ್ರ ಗಾಡಿ ಓಡಿಸ್ತಾ ಇರ್ತಾನೆ ಮುಂದೆ, ಇವ್ರು ಏನೋ ಮಾಡ್ತಾರೆ, ಕೈಯಲ್ಲಿ ಹಿಡ್ಕೊಂಡು ಕೂತ್ಬಿಟ್ಟಿರ್ತಾರೆ, ಹೆಲ್ಮೆಟ್ ಹಾಕಿರಲ್ಲ. ಪೊಲೀಸ್ ಹಿಂದೆಗಡೆಯಿಂದ ಫೋಟೋ ಹೊಡೆದ ಕೇಸ್ ಹಾಕಿದ್ರೆ 1000 ರೂಪಾಯಿ ಫೈನ್ ಬಿತ್ತು. ಅವ್ನ ಪಾಪ 100 ರೂಪಾಯಿ 50 ರೂಪಾಯಿ ಆರ್ಡರ್ ಮಾಡಕ್ ಹೋಗಿ ಗಾಡಿಗೆ 1000 ರೂಪಾಯಿ ಫೈನ್ ಬೀಳುತ್ತೆ ಈ ಫುಲ್ ಹೆಲ್ಮೆಟ್ ಕೊಟ್ಟಾಗ. ಇದೊಂದು ಸಮಸ್ಯೆ ಜಾಸ್ತಿ, ಏನ್ ಮಾಡಕ್ಕಾಗಲ್ಲ. ಕಸ್ಟಮರ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಡ್ಬೇಕು, ಸರ್ ಮುಂದೆ ಪೊಲೀಸ್ ಇದಾರೆ ಹೆಲ್ಮೆಟ್ ಹಾಕೊಳ್ಳಿ ಅಂತ. ಅವ್ರು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ರೆ ಅವರು ಹಾಕೊಂತಾರೆ. ಇಲ್ಲ ಅವ್ರು ಏನೋ ಮೊಬೈಲ್ ನೋಡ್ಕೊಂಡು ಕೈಯಲ್ಲಿ ಹೆಲ್ಮೆಟ್ ಇಟ್ಕೊಂಡು ಹೋಗ್ತಾ ಇದ್ರೆ ಈಗ ಎಲ್ಲ ಕಡೆ ಹಿಡಿಯಲ್ಲ, ಆಲ್ಮೋಸ್ಟ್ ಹಿಂದ್ಗಡೆಯಿಂದ ಫೋಟೋ ಹೊಡೆದು ಹಾಕೋದೇ ಜಾಸ್ತಿ ಆಗ್ಬಿಟ್ಟಿದೆ ಕೇಸ್ಗಳು, ಅವೇ ಬರೋದ್ ಕೇಸ್ ಜಾಸ್ತಿ. ಕೆಲವೊಂದು ಆಟೋ ಕ್ಲಿಕ್ಕು ಕೂಡ ಆಗುತ್ತೆ ಕೆಲವೊಂದು ಸಿಗ್ನಲ್ ಅಲ್ಲಿ ಫೋಟೋಗಳು. ಹಾಗಾಗಿ ಈ ತರ ಸಮಸ್ಯೆ ಆಗೋದ್ ಬೇಡ ಅಂದ್ರೆ ನೀವು ಆದಷ್ಟು ಸ್ವಲ್ಪ ಕಸ್ಟಮರ್ಗೆ ಹೇಳ್ಬಿಡ್ಬೇಕು, ಹೆಲ್ಮೆಟ್ ಕಂಪಲ್ಸರಿ ಯೂಸ್ ಮಾಡಿ, ಇಲ್ಲ ಅಂದ್ರೆ ಹಾಕಕ್ಕಾಗಲ್ಲ ಅಂದ್ರೆ ದಯವಿಟ್ಟು ಕರ್ಕೊಂಡೇ ಹೋಗ್ಬೇಡಿ ಅಂತ ಬಿಟ್ಬಿಡಿ, ಅಲ್ಲೇನೆ ಇಳಿಸ್ಬಿಡಿ. ಯಾಕೆಂದ್ರೆ ಸುಮ್ನೆ 100 ರೂಪಾಯಿ ಆರ್ಡರ್ ಎತ್ಕೊಂಡೋಗಿ ನೀವು 1000 ರೂಪಾಯಿ ಫೈನ್ ಹಾಕ್ಸ್ಕೊಳೋದಂತೂ ಬೇಡ. ಇದೊಂದು ಸಮಸ್ಯೆ ಜಾಸ್ತಿ ಆಗುತ್ತೆ ಬೆಂಗಳೂರಲ್ಲಿ. ನಮ್ಮ ಫ್ರೆಂಡ್ಗೂ ಕೂಡ ಹಂಗೆ ಆಗಿತ್ತು ಪಾಪ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಫುಲ್ ಹೆಲ್ಮೆಟ್ ಕೊಟ್ಟಾನೆ, ವೀರಸಂದ್ರ ಹತ್ರ ಲೇಡಿ ಯಾರ ತೆಗೆದ್ಬಿಟ್ಟು ಕೈಯಲ್ಲಿ ಇಟ್ಕೊಂಡ್ ಬಂದಾಳೆ, ಫೋಟೋ ಹೊಡೆದು 500 ರೂಪಾಯಿ ಕೇಸ್ ಬಿದ್ದಿತ್ತು ಈಗ ಒಂದು 3 ಮಂತ್ಸ್ ಬ್ಯಾಕು. ಈ ತರ ಸಮಸ್ಯೆ ಆಗ್ತವೆ. ಅದಕ್ಕೋಸ್ಕರನೇ ಹಾಫ್ ಹೆಲ್ಮೆಟ್ ಕೊಟ್ರೆ ಸೇಫ್ ಇಲ್ಲ, ಹಾಕೊಂತಾರೆ ಕಂಪಲ್ಸರಿ. ಬಟ್ ಫುಲ್ ಹೆಲ್ಮೆಟ್ ಕೊಟ್ರೆ ಸೇಫ್ ಇದೆ, ಕಸ್ಟಮರ್ ಹಾಕೊಳಲ್ಲ. ಏನ್ ಮಾಡಕ್ಕಾಗತ್ತೆ, ಇದು ನಮ್ ಸಮಸ್ಯೆ ಅಲ್ಲ, ಕಸ್ಟಮರ್ ಸಮಸ್ಯೆ. ಹಂಗಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅದಕ್ಕೋಸ್ಕರ ನೋಡ್ಕೊಂಡು ಡ್ಯೂಟಿ ಮಾಡಿ ಬೈಕ್ ರೈಡರ್ಸ್ ಕೂಡ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಯಾವಾಗ್ಲೂ ಔಟ್ ಆಫ್ ಝೋನ್ ಅಲ್ಲಿ ಸ್ವಲ್ಪ ಮಾಡ್ಕೊಳ್ಳಿ. ಯಾಕೆಂದ್ರೆ ಅಲ್ಲಿ ಸ್ವಲ್ಪ ಪೊಲೀಸ್ ಸಮಸ್ಯೆ ನಿಮಗೆ RTO ಕಮ್ಮಿ ಇರುತ್ತೆ, ಹಂಗೆ ಆರ್ಡರ್ ಕೂಡ ಜಾಸ್ತಿ ಬರ್ತಾ ಇರ್ತವೆ. ಮತ್ತೆ ಇನ್ನೊಂದು ಮೈನ್ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಟ್ರಾಫಿಕ್ ಸಮಸ್ಯೆ ಗೊತ್ತು ಇರಲ್ಲ, ಕಮ್ಮಿ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಔಟ್ ಆಫ್ ಝೋನ್ ಅಲ್ಲಿ. ಬಟ್ ನಿಮ್ಮ ಏರಿಯಾಗಳಲ್ಲಿ ನಿಮಗೆ ರೋಡ್ ಎಲ್ಲ ಗೊತ್ತಿರೋದ್ರಿಂದ ಸ್ವಲ್ಪ ಶಾರ್ಟ್ ಕಟ್ ಅಲ್ಲಿ ಹೋಗೋದಂತ ಬೆನಿಫಿಟ್ ಜಾಸ್ತಿ ಇರುತ್ತೆ ನಿಮಗೆ. ಎಲ್ಲಿ ಟ್ರಾಫಿಕ್ ಇರುತ್ತೆ, ಎಲ್ಲಿ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತ ರೋಡ್ಗಳಲ್ಲಿ ನೀವು ಓಡಾಡ್ಬೋದು. ಹಾಗಾಗಿ ಇವೆಲ್ಲ ಒಂಥರ ಪ್ಲಸ್ ಪಾಯಿಂಟ್ ನಿಮಗೆ ನಿಮ್ಮ ಏರಿಯಾದಲ್ಲಿ ಔಟ್ ಆಫ್ ಝೋನ್ ಅಲ್ಲಿ ಮಾಡ್ಕೊಳ್ಳೋದ್ರಿಂದ. ಸಿಟಿ ಒಳಗಡೆ ಮಾಡಿದ್ರೆ ಸಮಸ್ಯೆಗಳು ಜಾಸ್ತಿ, ಆರ್ಡರ್ ಜಾಸ್ತಿ ಬರ್ಬೋದು, ಅಷ್ಟೇ ಸಮಸ್ಯೆಗಳು ಜಾಸ್ತಿ ಇರ್ತವೆ ಸಿಟಿ ಒಳಗಡೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಒಂದು ಬೇಕಂದ್ರೆ ಒಂದು ಕಳ್ಕೊಳ್ಳೇಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮತ್ತೆ ಫ್ರೆಂಡ್ಸ್.